ಈ ಪರಿಸ್ಥಿತಿ ನೋಡಿಯೇ ಹೇಳುತ್ತಾರೋ ಏನೋ. ನಮಗೆ ಅವರ ನೆನಪಿದೆ. ಅದು ಸಿಹಿ ನೆನಪುಗಳೇ ಆಗಿದ್ದರೂ ಅದರಿಂದ ನಮಗೀಗ ದೊರೆಯುತ್ತಿರುವುದು ನೋವಷ್ಟೆ. ತ್ರಿಮೂರ್ತಿಗಳು ಎಲ್ಲವನ್ನು ಮರೆತು ಯಾವ ಕಷ್ಟವೂ ಇಲ್ಲದೆ ಬದುಕುತ್ತಿದ್ದಾರೆ. ಮಾತೆ ಅನಸೂಯ ಹಾಗೂ ಅತ್ರಿ ಮುನಿಗಳೇ ಅವರ ಪ್ರಪಂಚವಾಗಿದ್ದಾರೆ. ಇದು ಬಹಳ ಸೂಕ್ಷ್ಮವಾದ ವಿಚಾರ. ತಪ್ಪು ಸರಿಗಳು ಹೀಗೆಯೇ ಎಂದು ಹೇಳಲಾಗುವುದಿಲ್ಲ. ಮಾತೆ ಅನಸೂಯಾರ ಪ್ರಕಾರ ಅವರು ಮಾಡಿರುವುದು ಸರಿ, ನಮ್ಮ ಪ್ರಕಾರ ನಾವೀಗ ಮಾಡುತ್ತಿರುವುದು ಸರಿ. ಪ್ರಯತ್ನಗಳನ್ನು ಪಡುತ್ತಲೇ ಇರಬೇಕು. ಅದರಿಂದ ಒಳಿತಾಗಬಹುದು ಎನ್ನುವ ನಂಬಿಕೆ ಇರಬೇಕು ಅಷ್ಟೆ. ಅಂತಿಮವಾಗಿ ಎಲ್ಲವೂ ಆ ವಿಧಿ ನಡೆಸಿದಂತೆ ನಡೆಯುತ್ತದೆ.
Mahathme.